ನೋಡಿ ಸ್ನೇಹಿತರೆ, ನಾನು ಶ್ರೀರಂಗಪಟ್ಟಣ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೆ. ಇಲ್ಲಿ ದೇವಸ್ಥಾನದ ಸುತ್ತಮುತ್ತ ತುಂಬ ಸ್ವಚ್ಛವಾಗಿ ಇಟ್ಕೊಂಡಿದ್ದಾರೆ. ಅದನ್ನ ನೋಡಿ ಭಾರಿ ಖುಷಿ ಆಯ್ತು ಖುಷಿ ಆಯಿತು. ಇದು ನೋಡಿ ಸ್ವಚ್ಛ ಭಾರತ ಅಂದರೆ ತುಂಬ ಚೆನ್ನಾಗಿ ಕ್ಲೀನಾಗಿ ಇಟ್ಕೊಂಡಿದ್ದಾರೆ ನೋಡಿ. ಇಲ್ಲಿಗೆ ದೂರ ದೂರ ಊರಿಂದ ಪ್ರವಾಸಿಗರೆಲ್ಲ ಬರ್ತಾರೆ. ಬಂದ ಪ್ರವಾಸಿಗರು ಈ ಥರ ಕ್ಲೀನ್ಲಿನೆಸ್ ಮೇಂಟೈನ್ ಮಾಡಿ ಹೋಗ್ತಾರೆ ನೋಡಿ. ತುಂಬ ಕ್ಲೀನಾಗಿ ಇಡ್ತಿದ್ದಾರೆ. ದೇವಸ್ಥಾನದ ಸುತ್ತಮುತ್ತಲಿನ ಪರಿಸರನ ತುಂಬ ಸ್ವಚ್ಛವಾಗಿ ಇಡ್ತಿದ್ದಾರೆ ನೋಡಿ.